ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. cancer ಕರ್ಕಾಟಕ ರಾಶಿಯವರ ಈ ವರ್ಷ ಹೇಗಿದೆ ನೋಡೋಣ. ವಾವ್, the comic ಅಂತ ಇದೆ. ತುಂಬಾ ಕಲರ್ಫುಲ್ ಆಗಿ ಇದೆ. ತುಂಬಾ ನಗ್ನಗ್ತಾ ಇರ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ. ಸಾರಿ, ತುಂಬಾ ಹ್ಯಾಪಿ ಹ್ಯಾಪಿ ಮೂಮೆಂಟ್ ಜಾಸ್ತಿ ಸಿಗತ್ತೆ ನಿಮ್ಗೆ ಈ ವರ್ಷ ಅನ್ನುವಂಥದ್ದು. ಓಕೆ, ಸೊ ಎಲ್ಲವೂ ಕೂಡ ಪಾಪಪ್ ಕಾರ್ಡ್ಸ್ ನೋಡೋಣ. ಸೊ ಟೈಮ್ ಸೇವ್ ಆಗಲಿ ಅಂತ ಮಾಡಿದ್ದೀನಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ದೂರ ಇರಿ, ನಿಮ್ಮ ದುರಭ್ಯಾಸಗಳಿಂದ ದೂರ ಇರಿ. ನಿಮ್ಮ ದುರಭ್ಯಾಸಗಳೇ ನಿಮ್ಮ ಶತ್ರು ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಫಣೀಂದ್ರಿ ಪಾದ ಅಂತ ಇದೆ. ಸೊ ನಾಗದೇವತೆಯ ಆಶೀರ್ವಾದನ ಪಡ್ಕೊಳ್ಳಿ. ಎಲ್ಲೊಂದ್ ಕಡೆ ಶತ್ರು ಬಾಧೆಯಿಂದ ನಿಮ್ಗೆ ರಕ್ಷೆ ಇದೆ ಅನ್ನುವಂಥದ್ದು ಕೂಡ ಇದೆ. ಬಟ್ ನಾಗದೇವತೆಯ ಆಶೀರ್ವಾದ ಅಥವಾ ಸರ್ಪದೋಷಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ತೊಂದರೆಗಳಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಜಗಳ ಬೇಡ, ಯಾರ ಜೊತೆನೂ ರೆಸ್ಪೆಕ್ಟ್ಫುಲ್ ಆಗಿ ಇರಿ ಅನ್ನುವಂಥದ್ದು ಇದೆ. ಜಗಳ ಮಾಡಿಕೊಂಡು ಯಾವ ಆಸೆನೂ ಈಡೇರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಸತ್ ಮೇಲೆ ಎಲ್ಲರೂ ಕೂಡ ಒಳ್ಳೆಯವರಾಗೇ ಆಗ್ತಾರೆ. ಸೊ ಅವ್ರಿಗೆ ಯಾವುದೇ ಭೇದ ಭಾವ ಇಲ್ಲ. ಹಾಗಾಗಿ ಪಾಸಿಟಿವ್ ಆಗಿ ಇರಿ. ಪಾಸಿಟಿವ್ ಪರ್ಫೆಕ್ಷನ್ ಅಥವಾ ಪರ್ಫೆಕ್ಟಿವ್ ಛೇ, ಯಾಕೋ ನಿಮ್ಮ ಥ್ರೋಟ್ ಚಕ್ರ ಹೀಲ್ ಆಗಿಲ್ಲ ಅಂತ ಅನ್ಸುತ್ತೆ. ಸೊ ತುಂಬಾನೇ ಮಾತು ಸ್ಟಕ್ ಆಗ್ತಾ ಇದೆ. ಸೊ ಸ್ವಲ್ಪ ಗಮನನ ಕೊಡಿ ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರ ಕಡೆ. ಸೊ ನಿಮ್ಮ ನಾಲ್ಗೆನ ತುಂಬಾ ಹರ್ತಾ ಬಿಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಹಾಗೇನೆ ಇಲ್ಲಿ ಟಾರಸ್ ಇದೆ. ಸೊ ನಿಮ್ಮ ನಂಬಿಕೆ ಅನ್ನೋದು ತುಂಬಾ ದುಬಾರಿ ಆಗಿರೋದು. ಹಾಗಾಗಿ ಸರಿಯಾದ ರೀತಿಲಿ ನಿಮ್ಮ ನಂಬಿಕೆಯನ್ನ ಉಳಿಸ್ಕೊಳ್ಳಿ ಅಥವಾ ನಿಮ್ಮ ನಂಬಿಕೆನ ಮೇಂಟೈನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬಾ ದುಬಾರಿ ನೀವು. ಹಾಗಾಗಿ ಸೊ ಬಿ ಕೇರ್ಫುಲ್, ಯಾರನ್ನ ನಂಬ್ತೀರಾ, ಹೇಗೆ ನಂಬ್ತೀರಾ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ರಜಸ್ ಇದೆ. ಸೊ ಇಲ್ಲಿ ಒಂದು ವಾಹನಕ್ಕೆ ಸಂಬಂಧಪಟ್ಟಂಗೂ ಕೂಡ ಎನರ್ಜಿ ಇದೆ. ಸೊ ಬಿಡುಗಡೆ ಮಾಡಬೇಕು ಕೆಲವು ಎನರ್ಜೀಸ್ನ ಅನ್ನುವಂಥದ್ದು ಇದೆ. ನನ್ಗನ್ಸೋ ಪ್ರಕಾರ ಇಲ್ಲಿ ನಾರ್ಮಲ್ ಮನುಷ್ಯರಿಗಿಂತ ಬೇರೆ ಯಾರೋ ನೋಡ್ತಾ ಇದ್ದೀರಾ, ಸ್ವಲ್ಪ ಕೆಟ್ಟದ್ದು ಬಯಸುವಂಥದ್ದು, ಕೆಟ್ಟ ಕೆಲಸ ಮಾಡುವಂಥವ್ರು, ಸಮಾಜಕ್ಕೆ ಒಳ್ಳೇದು ಬಯಸಕ್ಕೆ ಮನಸ್ಥಿತಿ ಇಲ್ದಿರೋ ಅಂಥವ್ರು ಇದ್ದೀರಾ ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಟೇಕ್ ಎ ಬ್ರೇಕ್ ತಗೊಳ್ಳಿ. ಬ್ರೇಕ್ ತಗೊಂಡು ಒಂದಷ್ಟು ಜನರಿಗೆ ಒಳ್ಳೆ ಕೆಲಸನ ಮಾಡಿ ಅನ್ನುವಂಥದ್ದು ಇದೆ. ಸೊ ಜೀವನ ಅಂದ್ರೆ ಒಂದು ಕರ್ತವ್ಯ, ಕೆಲಸ ಇದ್ದ ಹಾಗೆ. ಸೊ ಅದೊಂದು ಸೀಸನ್ ಅಲ್ಲ, ಈ ಸೀಸನ್ ಬಂತು ಈ ಸೀಸನ್ ಹೋಯ್ತು ಅಂತ. ಸೊ ಯಾವಾಗ್ಲೂ ನಿರಂತರವಾಗಿ ಒಳ್ಳೇದನ್ನ ಬಯಸ್ತಾ ಇರಿ ಅನ್ನುವಂಥದ್ದು ಇದೆ. ದಯವಿಟ್ಟು ಯಾರಿಗೂ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ರಾಶಿಯವರಿಗೆ ಅಂತನಾದ್ರೂ ನೀವು ಒಳ್ಳೆ ಕೆಲಸಗಳನ್ನ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ರಿಲ್ಯಾಕ್ಸ್ ಮಾಡಿ, ತುಂಬಾ ಮಾಡ್ಬಿಟ್ಟಿದ್ದೀರಾ, ಇನ್ನೊಂಚೂರು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ತುಂಬಾ ಎಮೋಷನಲ್ ಬ್ಯಾಗೇಜಸ್ ಇದೆ, ಸ್ಮೋಕ್ ಕ್ವಾರ್ಟ್ಸ್ ಇದೆ. ಸೊ ಸ್ಮೋಕ್ ಕ್ವಾರ್ಟ್ಸ್ ಸ್ಟೋನ್ ಅನ್ನ ನೀವು ಉಪಯೋಗಿಸೋದ್ರಿಂದ ನಿಮ್ಗೆ ಒಂದಷ್ಟು ಗುಡ್ ಲಕ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಎನರ್ಜಿ ಹೀಲಿಂಗ್ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಕೆಲಸ ಬರುವಂಥ ಸಾಧ್ಯತೆ ಇದೆ. ಹೊಸ ಜಾಬ್, ಹೊಸ ಬಿಸ್ನೆಸ್ ನಿಮ್ದು ಸಕ್ಸಸ್ಫುಲ್ ಆಗಿ ಆಗತ್ತೆ ಅನ್ನುವಂಥದ್ದು ಇದೆ. ನೀವೇ ವಿನ್ನರ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಪಾಪು ಕೂಡ ಬರುವಂತ ಸಾಧ್ಯತೆ ಇದೆ. ಮನೆ ದೇವರ ಆಶೀರ್ವಾದ ಪಡ್ಕೊಳ್ಳಿ, ಇದರಿಂದ ನಿಮ್ಗೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಗೌರ್ಮೆಂಟ್ ಜಾಬ್ ಆಗುವಂತ ಸಾಧ್ಯತೆ ಇದೆ. ಟೀಚರ್ ಕೆಲಸ ಸಿಗುವಂತ ಸಾಧ್ಯತೆ ಇದೆ. ಕೋರ್ಟು ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ನಿಮ್ಮ ದಾಂಪತ್ಯ ಜೀವನ ಸರಿ ಹೋಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮಿಂದ ಒಂದಷ್ಟು ಮದುವೆ ಕಾರ್ಯಗಳು ಸರ್ಪದೋಷಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸರ್ಪದೋಷದಿಂದ ನರಳ್ತಾ ಇರೋರಿಗೆ ನೀವು ಆ ದೋಷ ಮುಕ್ತಿನ ಕೊಡಿಸಿ ಆ ದೋಷದಿಂದ ಹೊರಗೆ ಬರೋ ಹಾಗೆ ಮಾಡಿಬಿಟ್ಟು ಅವರೆಲ್ಲರಿಗೂ ವಿವಾಹ ಆಗೋ ಹಾಗೆ ಮಾಡಿ ಅನ್ನುವಂಥ ಆರ್ಡರ್ ಇಲ್ಲಿದೆ. ದಯವಿಟ್ಟು ಕ್ಷಮಿಸಿ, ಎರಡು ಕಿವಿ ಹಿಡ್ಕೊಂಡು ಕ್ಷಮೆ ಕೇಳ್ಬಿಡ್ತೀನಿ. ದಯವಿಟ್ಟು ಇದು ನನ್ನ ಮಾತಲ್ಲ, ಇಲ್ಲಿ ಬಂದಿರುವಂಥ ಎನರ್ಜಿ. ಓಕೆ, ಇಲ್ಲಿ ಬಂದಿರೋದನ್ನ ಹೇಳಿದ್ದೀನಿ. ನಿಮ್ಮ ಒಂದು ಆಸೆ ಖಂಡಿತವಾಗ್ಲೂ ಈಡೇರುತ್ತೆ. ಆದ್ರೆ ಆ ಆಸೆಯಿಂದ ನಿಮ್ಗೆ ಆಪತ್ತೆ ಜಾಸ್ತಿ ಇದೆ. ಹಾಗಾಗಿ ಆ ಆಸೆ ಬೇಕಾ ಬೇಡವಾ ಅನ್ನುವಂಥದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಬಿಸ್ನೆಸ್ ತುಂಬಾ ಚೆನ್ನಾಗಿ ಹೋಗುತ್ತೆ. ತುಂಬಾ ವೆಲ್ತಿ ಪರ್ಸನ್ ಅಥವಾ ಬಿಸ್ನೆಸ್ ಪರ್ಸನ್ ಕಡೆಯಿಂದ ನಿಮ್ಮ ಲೈಫಿಗೆ ಒಂದು ಮ್ಯಾರೇಜ್ ಪ್ರಪೋಸಲ್ ಬರುವಂತ ಸಾಧ್ಯತೆ ಇದೆ. ಜಾಬ್ ಆಫರ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ದುಡ್ಡನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬರೀ ಕೊಡೋದು ಮಾತ್ರ ಅಲ್ಲ, ಇಸ್ಕೊಳ್ಳೋದನ್ನು ಕಲಿಬೇಕು. ಬರೀ ಇಸ್ಕೊಳ್ಳೋದಲ್ಲ, ಕೊಡೋದನ್ನು ಕಲಿಬೇಕು. ಎನರ್ಜಿ ಎಕ್ಸ್ಚೇಂಜನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ಬಿಟ್ಕೊಡಕ್ಕಾಗ್ದಿರ ಭಗವಂತ ನಿಮ್ಮ ಜೊತೆ ಯಾವಾಗ್ಲೂ ಇರ್ತಾನೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಫ್ಯಾಮಿಲಿ ಕಡೆಯಿಂದಾನೇ ನಿಮ್ಗೆ ನೆಗೆಟಿವಿಟಿನ ಮಾಡಿದ್ದಾರೆ. ಸೊ ಆ ನೆಗೆಟಿವ್ ಥಾಟ್ಸ್ನೆಲ್ಲ ಹೋಗೋಕೆ ಅವಕಾಶನ ಮಾಡ್ಕೊಡಿ. ಸೊ ನೋಡಿ, ನೀವು ಇನ್ನೊಬ್ರು ಕೆಟ್ಟದ್ ಬಯಸಿದ್ರೆ ಭಗವಂತ ನಿಮ್ಗೂ ಕೂಡ ಇನ್ನೊಬ್ರು ಕೈಲಿ ಕೆಟ್ಟದ್ ಬಯಸ್ತಾನೆ. ಹಾಗಾಗಿ ನೀವು ಒಳ್ಳೆಯವರಾಗಿ ಬೇರೆಯವ್ರಿಗೂ ಒಳ್ಳೆಯವರಾಗಿ ಬದುಕಿ ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ರು ಬಿಡ್ತಾರ ನಮ್ಗೆ, ಅವರು ಕೂಡ ನಮ್ಗೆ ಕೆಟ್ಟದ್ ಬಯಸ್ತಾರೆ ಅಂದ್ರೆ ಸೊ ಅವರಿಗೂ ಇದನ್ನೇ ಹೇಳಿ ಅವ್ರನ್ನೂ ಬದಲಾಯಿಸುವಂತ ಪ್ರಯತ್ನ ಪಡಿ. ಸೊ ಎಲ್ಲರೂ ಚೆನ್ನಾಗಿರ್ಬೇಕು, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅಂತ ಎಲ್ಲರೂ ಆಶೀರ್ವಾದ ಮಾಡ್ಬಿಡೋಣ. ಎಲ್ರಿಗೂ ಒಳ್ಳೇದು ಬುದ್ಧಿ ಬಂದ್ಬಿಡುತ್ತೆ. ಓಕೆ, ಸಾಕಷ್ಟು ಚಾಲೆಂಜಸ್ ಇದೆ. ಚಾಲೆಂಜಸ್ನೆಲ್ಲ ಒಂಟಿಯಾಗೆ ನಿಭಾಯಿಸಿದ್ದೀರಾ, ಗೆದ್ದಿದ್ದೀರಾ, ಇನ್ನಷ್ಟು ಗೆಲ್ತೀರಾ. ಒಂದಷ್ಟು ರಕ್ಷೆ ನಿಮ್ಗೆ ಬೇಕಾಗಿದೆ, ಆ ರಕ್ಷೆನ ಹಾಕೊಳ್ಳಿ. ನಿಮ್ಮ ಮನೆಗೆ ಒಂದಷ್ಟು ರಕ್ಷೆ ಬೇಕಾಗಿದೆ, ನಿಮ್ಮ ಮನೆಗೆ ಒಂದಷ್ಟು ರಕ್ಷೆನ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ಮನೆಯಿಂದ ಹೊರಗೆ ಯಾವುದೇ ಹಣಕಾಸಿನ ವ್ಯವಹಾರನ ಮಾಡಬೇಡಿ, ಇದರಿಂದ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ಇಂದ ನೀವು ನಿಮ್ಮನ್ನ ಹೊರಗೆ ಕರ್ಕೊಂಬರ್ಬೇಕೆ ಬರೋದಕ್ಕೆ ಪ್ರಯತ್ನನ ನೀವೇ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಯಾವ್ದ್ರ ಮೇಲೆ ನಂಬಿಕೆ ಇದೆ ಆ ಕೆಲಸನ ಮಾತ್ರ ಮಾಡಿ, ನಿಮ್ಗೆ ನಂಬಿಕೆ ಇಲ್ದಿದ್ದಂಥ ಕೆಲಸನ ಮಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಪರ್ಸನಲ್ ಪವರ್ ತುಂಬಾ ಚೆನ್ನಾಗಿದೆ. ನಿಮ್ಮ ಫೇವರಿಗೆ ಬೇಕಾದಂಥದ್ದನ್ನ ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಕಾನ್ಫಿಡೆಂಟ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಸೆಲ್ಫ್ ಲವ್ ಕಡೆ ಸ್ವಲ್ಪ ಗಮನನ ಕೊಡಿ, ಮೆಚೂರ್ ಆಗಿ ಬಿಹೇವ್ ಮಾಡಿ, ಪರ್ಟಿಕ್ಯುಲರ್ಲಿ ಪ್ರಾಕ್ಟಿಕಲ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸಾಕಷ್ಟು ಹ್ಯಾಪಿ ಮೂಮೆಂಟ್ ನಿಮ್ಮ ಲೈಫಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಇನ್ನಷ್ಟು ಸುಂದರವಾಗಿ ಎಲ್ಲರ ಜೀವನನೂ ಬದಲಾಯಿಸುವಂಥ ಸಾಮರ್ಥ್ಯ ನಿಮ್ಗಿರ್ಬೇಕಾದ್ರೆ ನಿಮ್ಮ ಜೀವನನೂ ಸುಂದರವಾಗಿ ಬದಲಾಯಿಸ್ಕೊಳ್ತಾ ಬೇರೆಯವ್ರ ಜೀವನಕ್ಕೂ ಒಂಚೂರು ಸುಂದರವಾಗಿ ಅವ್ರ ಜೀವನನೂ ಚೆನ್ನಾಗಿರೋ ಹಾಗೆ ಮಾಡಿ, ಸುಂದರವಾಗಿ ಅಂದ್ರೆ ಚೆನ್ನಾಗಿರೋ ಹಾಗೆ. ಸೊ ಪ್ರಾಕ್ಟಿಕಲ್ ಆಗಿ ಬೇರೆಯವರೆಲ್ಲ ನಿಮ್ಗೆ ಕೊಡುವಂಥ ಅಡ್ವೈಸ್ ಅನ್ನು ಕೂಡ ಕೇಳಿ ಅನ್ನುವಂಥದ್ದು ಇದೆ. 1 on 1 ಇದೆ. ಸೊ ಕ್ಲಿಯರ್ ಎನರ್ಜಿ ಬ್ಲಾಕೇಜಸ್ ಅಂತ ಇದೆ. ಆಕ್ಟಿವೇಟ್ the higher chakras. ನಿಮ್ಮ ಕ್ರೌನ್ ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಿಮ್ಮ ಹೈಯರ್ ಸೆಲ್ಫ್ ಜೊತೆ ನೀವು ಕನೆಕ್ಟ್ ಆಗಿ ನಿಮ್ಮ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇದರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಬದಲಾವಣೆಗಳು ಬರುತ್ತೆ. ಲುಕ್ ಎ ಸಿಂಗ್ ಅಂತ ಇದೆ. ನಿಮ್ಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಅದ್ರ ಮುಖಾಂತರ ನೀವು ಬದಲಾವಣೆಯನ್ನ ಮಾಡ್ಕೊಳ್ಬಹುದು ಅನ್ನುವಂಥದ್ದು ಕೂಡ ಇದೆ. ಇನ್ನ ಕೆಲವು ತಿಂಗಳುಗಳ ಒಳಗೆ ನೀವು ಅನ್ಕೊಂಡಿರೋದು ಆಗತ್ತೆ, ವಿತ್ ಇನ್ ನೆಕ್ಸ್ಟ್ ಫ್ಯೂ ಮಂತ್ ಅನ್ನುವಂಥದ್ದು. ರಿಕವರಿ ಆಗುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ರಿಕವರಿ ಆಗುವುದು ಆಗದಿರಾನು ಇರಬಹುದು, ಹೇಳೋದಿಕ್ಕೆ ಬರೋದಿಲ್ಲ. ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ. ನಿಮ್ಮಿಂದ ಬೇರೆಯವ್ರ ಆರೋಗ್ಯ ಹಾಳಾದ್ರೆ ಯಾವತ್ತೂ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಇನ್ನೊಬ್ಬರ ಮಾನಸಿಕ ಆರೋಗ್ಯದ ಜೊತೆ ಆಟ ಆಡಬೇಡಿ, ದೈಹಿಕ ಆರೋಗ್ಯದ ಜೊತೆನೂ ಆಟ ಆಡಬೇಡಿ. ಒಟ್ನಲ್ಲಿ ನಿಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು. It's an a order. Okay, so ಗೊತ್ತಿರೋರು ವಾಗ್ದೇವಿ ಕುಟುಂಬದವ್ರು ಯಾರು ತಪ್ಪು ಮಾಡೋದಿಲ್ಲ, ಯಾರಿಗೂ ನೋವು ಮಾಡೋದಿಲ್ಲ. ಅವ್ರು ಬೇಕಾದ್ರೆ ನೋವು ತಗೊಳ್ತಾರೆ, ಇನ್ನೊಬ್ರಿಗೆ ನೋವು ಕೊಡೋದಿಲ್ಲ ಅಂತ ನಂಬಿದ್ದೀನಿ. ಸೊ ಎಸ್, ಕೆಲವು ವಿಚಾರಗಳಿಗೆ ನೋ ಅಂತ ಕೂಡ ಇದೆ. ಓಕೆ, ಮೆಜಿಷಿಯನ್ ಇದ್ದಾರೆ. ಸೊ ನಿಮ್ ಜೀವನದಲ್ಲಿ ಯಾವಾಗ ಏನ್ ಬದಲಾವಣೆ ಬೇಕಾದ್ರೂ ಆಗ್ಬೋದು. ಆದಷ್ಟು ಬೇಗ ಫಾಸ್ಟ್ ಆಗಿ ನಿಮ್ಗೆ ಮ್ಯಾರೇಜ್ ಆಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಫೋರ್ ಆಫ್ ಪೆಂಟಕಲ್ ಅಗೇನ್ ಇರೋದ್ರಿಂದ ಸೊ ಕೆಲವರಿಗೆ ನಿಮ್ಮ ಬಿಸ್ನೆಸ್ ಒಂದು ಸ್ಟೆಬಿಲಿಟಿ ಬರೋದಕ್ಕೆ, ನೀವು ಅನ್ಕೊಂಡ ಮಟ್ಟನ ರೀಚ್ ಮಾಡ್ಲಿಕ್ಕೆ ಸೊ 4 ಇಯರ್ಸ್ ಬೇಕಾಗಬಹುದು ಅನ್ನುವಂಥದ್ದು ಕೂಡ ಇದೆ. ಕೆಲವ್ರಿಗೆ ನೀವು ಅನ್ಕೊಂಡಿರೋದು ಆದಷ್ಟು ಬೇಗ ಆಗತ್ತೆ, ಇನ್ ಕೆಲವರಿಗೆ 4 ವರ್ಷ ಆಗತ್ತೆ, ಇನ್ ಕೆಲವರಿಗೆ ಜನವರಿ 10ನೇ ತಾರೀಕಿಂದ ಜನವರಿ 19ನೇ ತಾರೀಕೊಳಗೆ ಆ ಕೆಲಸ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ತುಂಬಾ ಲವ್ ಲೈಫಿಗೆ ಬರೋದಾದ್ರೆ ತುಂಬಾ ಫ್ಯಾಮಿಲಿ ಇಶ್ಯೂಸ್ ಜಾಸ್ತಿ ಇದೆ.
ಸೊ ನಿಮಗೂ ಅವ್ರಿಗೂ ಸಾಕಷ್ಟು ಸಮಸ್ಯೆಗಳು ಇರಬಹುದು. ಅದನ್ನ ಮೆಚೂರ್ ಆಗಿ ಬಿಹೇವ್ ಮಾಡಿ, ನ್ಯಾಚುರಲ್ ಆಗಿ ಆ ಸಮಸ್ಯೆಗಳು ತಾನಾಗೆ ಬಗೆಹರಲಿಕ್ಕೆ ಅವಕಾಶನ ಕೊಡಿ, ನೀವು ಕಂಟ್ರೋಲ್ ಮಾಡಕ್ ಹೋಗಬೇಡಿ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮ ಲೈಫಲ್ಲಿ ಫ್ಲರ್ಟ್ ಮಾಡ್ತಾ ಇದ್ದಾರೆ, ಸೊ ಹಾಗಾಗಿ ಆ ಫ್ಲರ್ಟ್ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. You must be the change you wish to see the world ಅನ್ನುವಂಥದ್ದು ಇದೆ. ಪ್ರಪಂಚನ ಹೇಗೆ ನೋಡ್ಲಿಕ್ಕೆ ಬಯಸ್ತೀರೋ ಹಾಗೆ ಈ ಪ್ರಪಂಚನ ಬದಲಾಯಿಸುವಂಥ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಆ ಪ್ರಪಂಚಕ್ಕೆ ಮುಂಚೆ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. 7777 ಇದೆ, ಎನ್ಲೈಟ್ಮೆಂಟ್ ಇದೆ. ಸೊ ಖಂಡಿತವಾಗ್ಲೂ ಚಕ್ರ ಬ್ಯಾಲೆನ್ಸ್ ಆಗಬೇಕು. ಸಾಕಷ್ಟು ಪಾಸ್ಟ್ ಲೈಫ್ ಕರ್ಮ ನಿಮ್ಮ ಜೀವನದಲ್ಲಿ, past life third party situation, past life energies ಎಲ್ಲವೂ ಕೂಡ ಬ್ಲಾಕೇಜಲ್ಲಿ ಇದೆ, ಬ್ಯಾಕ್ ತುಂಬಾನೇ ಇದೆ. ಸೊ ಅದೆಲ್ಲವನ್ನು ಕೂಡ ರಿಮೂವ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇದೆ. ಫಾರ್ಚೂನ್ ಕಾರ್ಡಿಂದ ನಿಮ್ಗೆ ಏನ್ ಬರುತ್ತೆ ನೋಡೋಣ. Okay, so good plan, hard work ಮಾಡೋದ್ರಿಂದ ಇನ್ನಷ್ಟು ಸಕ್ಸಸ್ ಬರುತ್ತೆ. ಅಗೇನ್ ಇಲ್ಲೂ ಕೂಡ ರೈನ್ಬೋ ಇದೆ, ಇಲ್ಲೂ ಕೂಡ ರೈನ್ಬೋ ಇದೆ. ಸೊ ಕಷ್ಟದ ಸಮಯ ಎಲ್ಲ ನಿಮ್ಮ ಜೀವನದಲ್ಲಿ ಮುಗಿದೋಯ್ತು, ಇನ್ನೇನಿದ್ರು ಎಂಜಾಯ್ ಮಾಡೋದು ಅಷ್ಟೇ ಇದೆ. ನಿಮ್ಮ ಕೋಪದಿಂದಾನೇ ಸಮಸ್ಯೆಗಳು ಉದ್ಭವ ಆಗೋದು, ನಿಮ್ಮ ಕೋಪನ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಲವಿಂಗ್ ಅಫೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಕನಸು ನನ್ಸಾಗತ್ತೆ, ನಾನು ಅನ್ನುವಂಥ ಅಹಂಕಾರನ ಪಕ್ಕಕ್ಕಿಡಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿ ಹೋಗುತ್ತೆ, ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಸಿಚುವೇಶನ್ ಏನೋ ಎಂಡ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸಮಸ್ಯೆಗಳೆಲ್ಲದರಿಂದ ಹೊರಗೆ ಬರ್ತೀರಾ ಅಂತ ಪದೇ ಪದೇ ಬರ್ತಾನೆ ಇದೆ. ಸೊ ನವೆಂಬರ್ ಮಂತು ತುಂಬಾ ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು. ದೂರದಲ್ಲಿರುವಂಥ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಆ ವ್ಯಕ್ತಿ ನಿಮ್ಮ ಫ್ರೆಂಡ್ ಕೂಡ ಆಗಿರಬಹುದು. ಕೆಲವು ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೂ ಡೈಮಂಡ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಸಂಕ್ರಾಂತಿ ತುಂಬಾ ಇಂಪಾರ್ಟೆಂಟ್ ಕೂಡ ಇದೆ. ಕೆರಿಯರ್ ಲೈಫಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಬರೋದ್ರಲ್ಲಿ ಇದೆ. ಸೆಪ್ಟೆಂಬರ್ ಮಂತು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸತ್ತೆ. ಸೊ ಹೇಗಿತ್ತು ರೀಡಿಂಗ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಯಾವ ರೀತಿಯ ರೀಡಿಂಗ್ ಬೇಕು ಕೂಡ ಮಾಡೋಣ. ಸೊ ನಾನು ಬದುಕಿರೋವರೆಗೂ ಮಾಡುವಂಥ ಪ್ರಯತ್ನ ಪಡುವ. ಸೊ 11, 12, 7, 8 ನಂಬರ್ ಇಂಪಾರ್ಟೆಂಟ್ ಇರಬಹುದು. ಅಗೇನ್ ಇಲ್ಲೂ ಕೂಡ ಕ್ಯಾನ್ಸರೇ ಬಂದಿದೆ. ಕರ್ಕಾಟಕ ರಾಶಿ, ವೃಶ್ಚಿಕ, ಮತ್ತೆ ಯಾವುದು ಕನ್ಯಾ ರಾಶಿ, ಧನಸ್ಸು ರಾಶಿ, ಸಿಂಹ ರಾಶಿ ಮತ್ತೆ ವೃಶ್ಚಿಕ ರಾಶಿ ಇಂಪಾರ್ಟೆಂಟ್ ಇರಬಹುದು.
ಒಂದ್ ಸೆಕೆಂಡ್ ಇದನ್ನ ನೋಡಿ ಭಯ ಭಯ ಆಗೋಯ್ತು. ಅದು ಯಾರ್ದೋ ಕನ್ನಡಕ ಹಾಕೊಂಡಿರೋ ಮುಖ ತರ ಕಾಣಿಸ್ತು. ಸೊ ರಿಲೇಶನ್ಶಿಪ್ ಅಲ್ಲಿ ಗ್ರೋತ್ ಇದೆ. ಫ್ಯಾಮಿಲಿ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಫ್ಯಾಮಿಲಿನ ಬೆಳೆಸೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಎಸ್, ನೆಗೆಟಿವಿಟಿ ಇದೆ, at the same time protection ಕೂಡ ಇದೆ. ಸೊ ಯಾರೋ ಮಧುಚಂದ್ರಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಪಿಕ್ಚರ್ ಕಂಪ್ಲೀಟ್ ಮಾಡಿ ತೋರಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಡೈಮಂಡ್ ಗಿಫ್ಟ್ ಬರ್ಬೋದು, ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ಇದೆ. ನಿಮ್ಮಲ್ಲಿ ಕೆಲವರು ಸ್ಟಾರ್ ಸೀಡ್ ಇರ್ಬೋದು, ರಿಲೇಶನ್ಶಿಪ್ ಗ್ರೋತ್ ಬರ್ತಾ ಇದೆ. ಮೆಡಿಟೇಷನ್ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಫೈನಾನ್ಷಿಯಲಿ ಸಕ್ಸಸ್, ಎಲ್ಲಮ್ಮ ತಾಯಿ ಆಶೀರ್ವಾದ, ಪಾಪು ಆಗುವಂಥದ್ದು, ರಿಲೇಶನ್ಶಿಪ್ ಗ್ರೋತ್ ಬರುವಂಥದ್ದು, ಅವಳಿ ಜವಳಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಕ್ಕಳು ಕೆಲವರಿಗೆ ಹೆಣ್ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ. ಅಥವಾ ವಿಷ್ಣುವಿನ ಆಶೀರ್ವಾದನ ಪಡ್ಕೊಂಡ್ರು ಕೂಡ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಲಕ್ಷ್ಮೀ ನಾರಸಿಂಹರ ಆಶೀರ್ವಾದ ಇಲ್ಲಿ ತುಂಬಾನೇ ಇದೆ. ಸೊ ಎಸ್, ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ನೆಗೆಟಿವಿಟಿಯಿಂದ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಕರಿಮಣಿ ಮಾಂಗಲ್ಯ ಧಾರಣೆ ಮಾಡಿಸಿ, ಇದರಿಂದ ಆಗ ಏನೋ ಒಳ್ಳೇದಾಗತ್ತೆ ಅನ್ನುವಂಥದ್ದಿದೆ. ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಏನೋ ಕರಿಮಣಿಗೆ ಅಥವಾ ಮಾಂಗಲ್ಯಕ್ಕೆ ಸಂಬಂಧಪಟ್ಟಂಗೆ ಏನೋ ವಿಚಾರ ಇದೆ. ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಬಗ್ಗೆ ಏನೋ <laughs> ಮಾಹಿತಿ ಇದೆ ಇಲ್ಲಿ ಅನ್ನುವಂಥದ್ದು ಇದೆ. ಲಾರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರ ಇದೆ ಇಲ್ಲಿ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಡೀಪಾಗಿ ನೋಡುವಂಥ ಮನಸ್ಸಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. MFI IIFA award win ಆಗ್ಬಹುದು, ಫ್ಯಾಷನ್ ಶೋಲಿ ನೀವು ಗೆಲ್ಲಬಹುದು. ಇಡಿಯಟ್ ಅಂತ ಯಾರ ಹತ್ರಲ್ಲೋ ಬೈಸ್ಕೊಳ್ಬಹುದು. ಪೊಯೆಟ್ ಬರೆಯುವಂಥ ಸಾಧ್ಯತೆ ಇದೆ. ವೈಲೆಟ್ ಕಲರ್ ಕೂಡ ಇಂಪಾರ್ಟೆಂಟ್ ಇರ್ಬೋದು. ವಿಂಡೋ ಸೀಟ್ ಅಂತ ಕೂಡ ಕೇಳ್ತಾ ಇದೆ. ಸೊ ವುಮೆನ್ ಮೆನ್ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ಏನೋ ಡೌಟ್ ಇದೆ, ಅದ್ರ ಬಗ್ಗೆ ಕ್ಲಾರಿಟಿ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. LRSZAMFIOETVWM letters ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ನಿಮ್ಮ 2024 ತುಂಬ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ನಿಮ್ಮಿಂದ ಒಂದಷ್ಟು ಜನರಿಗೆ ಒಳ್ಳೇದಾಗ್ಲಿ, ಬೇರೆಯವರಿಂದ ಕೂಡ ನಿಮಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಬೇಡ್ಕೊಳ್ತಾ, ಸೊ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವಸುದೈವಕ ಕುಟುಂಬಂ ಸುಭಿಕ್ಷವಾಗಿರ್ಲಿ, ಅಂಥವರ ಎಲ್ಲ ಸಮಸ್ಯೆಗಳು ಬಗೆಹರಿಸುವಂಥ ಶಕ್ತಿ ಭಗವಂತ ನಿಮಗೆ ಕೊಟ್ಟಿದ್ದಾಗ ಆ ಶಕ್ತಿನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, see you, take care, bye, ನಮಸ್ತೆ.